ನೋಡ್ಲಾ ಮಗನ ನೋಡು, ನನ್ನ ಸೊಂಟ ಹೆಂಗ ಮುರಿದಾಳ್ ನೋಡ್ಲಾ ನಿನ್ ಹೆಂಡತಿ. ಏನಾರ ಮಾತಾಡ್ಲಾ ಒಂದಿಟ್ಟು ಹೇಳ ಆಕಿಗೆ, ಏನಾರ ಬಾಯಿ ಮುಚ್ಕೊಂಡು ಸುಮ್ನ ಕುಂತಿಯಲ್ಲ.
ಇವ ಮೊದ್ಲು ಮನಿಗೆ ಹೋಗುನ್ ಬಾರ್ಬೆ ಇಲ್ಲಿಂದ ಎದ್ದು, ಮೊದ್ಲು ಡಾಕ್ಟರ್ ತೋರ್ಸುನು, ಏನಾಗೈತೆ ನೋಡುನು, ಆಮೇಲೆ ಆಮೇಲೆ ಕೈ ತಗೋತನಕಿ ಜೈಯಿಗೆ.
ಹ್ಞೂ ಆತ್ ನಡಿಯಪ್ಪ, ಹೋಗುನ್ ಮನಿಗೆ ಹೋಗುನು. ನನ್ನ ಸೊಂಟ ಹೋತ, ನನ್ನ ಸೊಂಟ ಏನ ಏನಿನ್ ಎದ್ದ ಆಳಕ್ಕನ ಇಲ್ಲ ಯಾರಿಗ್ ಗೊತ್ತು ಏನಕ್ಕತೇನ. ನಡಿಯಪ್ಪ ಡಾಕ್ಟ್ರಿಗೆ ತೋರ್ಸು ನಡಿ ಮೊದ್ಲು. ಏರಿ ನಾನು ಬಂತಡ್ರಿ. ಚೇಕ ನೀ ಏನ ಏನು ಬಗೆಹರ್ತಾ ಹಂಗ ಹೊಂಟಲ್ ಮನಿಗೆ, ನಾನು ಬಂತಡ್ರಿ ಅಂತೇಳಿ ಮೊದ್ಲು ನನ್ನ ಸಮಸ್ಯೆ ಬಗೆಹರ್ಸೇವ ನೀನ. ನಿಂದೇನ ಸುನಂದ ಎದಕ್ ಗಂಟು ಬಿದ್ದಿ ನನಗ? ನಂದ ನನಗ್ ಸಾಕಾಗೈತಿ, ನೀ ಒಬ್ಬಕ್ ವಾತಾಗ ನಡಕ ನಂದೆಲ್ಲಿ ಇಡ್ಲಿ ನಂದ್ ಗೋಪಾಲ ಅನ್ನುವಂಗ್ ಬಂದ್ಬಿಟ್ಟಿವ. ಏನ್ ನಿಂದ ನನ್ನ ಎದಕ್ ಬೇಯಾಕತ್ತಿ ನೀನು? ಈಗ ಜೇಕ ನಿಂದೊಳೆ ಕತಿ ಆತ್ ಬಿಡ. ಅದೇನಂತಾರಲ್ಲ ಬೆಳತಾನಕ ರಾಮಾಯಣ ಕೇಳಿ ಮುಂಜಾನೆ ಎದ್ದು ರಾಮಗ್ ಸೀತಿ ಏನಾಗ್ಬೇಕು ಅಂತ ಕೇಳಿದ್ರಂತ. ಇಟ್ಟೋತನ ಏನ್ ಬಡ್ಕೊಂಡೆ ನೀನಂತೇಕ ಆ ಸಂಗತ್ ಸರ್ ನನಗ್ ಫೋನ್ ಮಾಡಿದ್ದಕ್ಕ ನನ್ನ ಗಂಡ ನನ್ನ ಭೇದ ಹೋಗ್ಯಾನೀಗ ಬಂದ ಜಗಳ ತೆಗಿತಾನ, ಅದಕ್ಕ ನೀ ಬಂದು ನನ್ನ ಗಂಡಗ್ ಹೇಳಿ ಬಗೆಹರಿಸ್ಪಾ ಅಂತ ಹೇಳಾಕತ್ತ ನಿನಗ. ಅಲ್ಲ ನಾ ಬಗೆಹರಿಸುದು ಏನೈತೆ ಸುನಂದ ಅದ್ರಾಗ? ನಿಮ್ಮಿಬ್ಬರು ಗಂಡ ಹೆಂಡತಿ ಜಗಳದ ನೀವು ಬಗೆಹರಿಸ್ಕೋಬೇಕು. ಅಷ್ಟಕ್ಕೂ ನಾ ಸಂಗತ್ ಸರ್ಗೇನ್ ಹೇಳೇನ ನಿನಗೆ ಫೋನ್ ಮಾಡಂತೇಳಿ? ಆ ಹಲಕಟ್ ಬೇಡ ನಿನಗೆ ಫೋನ್ ಮಾಡ್ರಿ ನಾ ಏನ್ ಮಾಡ್ಬೇಕ? ಅವನಿಂದನ ಆಗಿದ್ದಿಷ್ಟೆಲ್ಲ ನಂದ ನನಗೆ ರಗಡ್ ಆಗೈತಿಲಿ. ನಮ್ಮತ್ತಿ ನನ್ ಹುಡುಕಾಕ ಬಂದ ನಡಾ ಮುರ್ಕೊಂಡು ಬಿದ್ದಾಳ. ಈಗ ಮನಿಗೆ ಹೋಗಿ ನನ್ನ ಕತಿ ಏನ ಏನೈತೆ ಅನ್ನೋದ ನನಗೆ ಚಿಂತೆ ಹತ್ತತಿ. ನೀ ಒಬ್ಬಕಿವ ಹೋಗಯ್ವ ಅದೇನ ಅಂತಾರಲ್ಲ ಸಂಘದ ಅಧ್ಯಕ್ಷ ಎದಕ್ಕಾಗೇನೆ ಏನ ನನಗ ಬಂದ್ ತಳಕಾಗತ್ತೀರಿ ಎಲ್ಲಾರು. ನೋಡಿ ನನ್ನ ಬಾಳೆ ಹಿಂಗಾಗೈತಿ. ಇನ್ನು ಮನಿಗೆ ಹೋಗಿ ನನ್ನ ಗಂಡ ನನ್ನ ಕೂಡ ಹುಯಿ ಅಂತ ಜಗಳ ಮಾಡ್ತಾನ, ಅದಕ್ಕೆ ಏನ್ ಮಾಡ್ಲಿ ಅಂತ ನಾ ಗುದ್ದಾಡಕತ್ತನಿ. ನೀವೊಬ್ರ ತಗ ಆದಾತು ಇದಾತು ಅಂತ ಹೇಳಿ ಒಂದ್ ಮುಂಜಾನೆಗಿಂತ ಒಂದ್ ತುತ್ತು ಕೂಳು ತಿಂದಿಲ್ಲ ನಾನು, ಹಂಗ ಅಡ್ಡಾಡಕತ್ತೇನೆ ಎಲ್ಲಾವಕಿ ಮನಿಗೆ ತುಂಬುದೈತ್ವಾ ತುಂಬುದೈತ್ವಾ ಅಂತೇಳಿ. ಯಾವಕ್ಕೊಬ್ಬಕಿ ಹಚ್ಕೋವಳ್ಳು ಏನಿಲ್ಲ, ಎಲ್ಲಾವಕಿ ನನ್ನಂತೆ ಕಿಲ್ ನಿನ್ನಂತೆ ಕಿಲ್ ನೀನ ಹಾಕಿ ತುಂಬು, ನನಗೆ ಇವತ್ತಾಗುದಿಲ್ಲ ನಾಳೆ ಆಗುದಿಲ್ಲ ನಾಡ್ದಕ್ಕತ್ತೆ ಹಂಗಾತ್ ಹಿಂಗಾತಂತ ಇಲ್ಲಿ ತಿನ್ನಾಕತ್ತಾರ. ನಡಕಿಗೆ ನಮ್ಮ ಅತ್ತಿ ಬಂದ್ ಇಷ್ಟೆಲ್ಲ ಹನಗ್ಲ ಮಾಡ್ಕೊಂಡ್ಲ. ಈಗ ಇದನ್ನೆಲ್ಲ ಹೆಂಗ್ ಬಗೆಹರಿಸಂತ ನಾ ಕುಂತನಿ. ನೀ ಒಬ್ಬಕಿ ಹೇಳ್ಕೋಗ್ವಾ, ನಿನ್ನ ಗಂಡಗೆ ಏನಾರ ಹೇಳ್ಕೋಗ, ನನಗ ಅದಕ್ಕೆ ಏನು ಸಂಬಂಧ ಇಲ್ಲ. ನೀವ್ ಎಲ್ಲಾದ್ರಾಗೂ ನನ್ನ ಹೇಳ್ಕೋಬೇಡ್ರಿ ಜಯಕ್ಕ ಜಯಕ್ಕ ಅಂತೇಳಿ. ಈ ಜಯಕ್ಕಂದ ಸಾಕಾಗೈತಿ, ಮಂದಿದೆಲ್ಲಿ ನೋಡ್ಬೇಕು. ಅಲ್ಲ ಜಯಕ್ಕ ನೀ ಹಿಂಗಂದ್ರ ಹೆಂಗ? ಮತ್ತ ಸಂಘದ ಅಧ್ಯಕ್ಷದಕ್ಕಾಗಿ ನೀನ ಈಗ ನಿನ್ನ ಸಂಬಂಧ ಹತ್ತೈತಿದೆಲ್ಲಾನು. ನನಗ ಹೆಚ್ಚಾಗಿತ್ತ ಸುನಂದ, ಅದಕ್ಕಾದ್ನಿ. ಅಲ್ಲ ನಾ ಏನ ಹೋಗ್ಲಿ ಬಿಡು ಯಾರು ಒಲ್ಲೆ ಅನ್ನಕತ್ತಾರ ಅಂತೇಳಿ ಸಂಘದ ಅಧ್ಯಕ್ಷ ಆದ್ರ ಹಿಂಗಕ್ಕತನು ನನಗೇನ್ ಗೊತ್ತಿತ್ತ ಇವ? ಅದೇನ ಅಂತಾರಲ್ಲ ಒಂದ್ ರೂಪಾಯಿದ್ ಲಾಭ ಇಲ್ಲ ಏನಿಲ್ಲ, ಎಲ್ಲಾವಕಿ ಮನಿಗೆ ಅಡ್ಡಾಡ್ಕೊಂತ ಯಾವೇ ಒಬ್ಬಾಕಿ ನೆಟ್ಟಗ ಮರ್ಯಾದೆ ಕೊಡುವಾಳ ನನಗ. ಮನಿಗೆ ಹೋದ್ರ ಬಾ ಅಂತ ಕರಿಯಕಿಲ್ಲ. ಆ ನನಗಾಗುದಿಲ್ಲ ತುಂಬಾಕಂತಾರ ಊರ್ ಬಿಡಾಡ್ಯಾರ. ರೊಕ್ಕ ತಗೊಂಬಂದ್ ಹಿಂಗ ಮಾತಾಡಿದ್ರನ ಇವ್ರು? ರೊಕ್ಕ ತಗೊಂಬಂದ ಜಯಕ್ಕ ಯಾವಾಗ ಬರ್ತತೆ ಲೋನು, ಜಯಕ್ಕ ಯಾವಾಗ ಬರ್ತತೆ ಲೋನ್ ಅಂತೇಳಿ ನನ್ನ ಮನಿಗೆ ಎಡತಾಕಿರ್ ಹಂಗ. ಈಗ ತುಂಬ ಬಂದಾಗ ಇವ್ರಿಗೆ ಉರಿ ಬೀಳ್ತತಿ ಇವ್ರಿಗೆ. ನನಗಾಗುದಿಲ್ವಾ, ನಾ ಸಂಘದ ಅಧ್ಯಕ್ಷನು ಅಲ್ಲಿ ಇವತ್ತಿಂತ್ರ ಆ ಸರ್ ಬರ್ಲಾಳ ಹೇಳ್ತಾನ ಹೋಗ, ನನಗಾಗುದಿಲ್ಪ ಸಂಘದ ಅಧ್ಯಕ್ಷ, ಯಾವಕಿನ್ ಮಾಡ್ಕೋತೀಯ ಮಾಡ್ಕೋಗಂತ ಹೇಳಿ ಎಲ್ಲದಕ್ಕೂ ಕೈ ಮುಗಿತೇನೆ. ನನಗೂ ಸಾಕಾಗಿ ಹೋತ. ಅಲ್ಲ ಎಷ್ಟೈತ್ ನೋಡಿಕಿದ ಹಚ್ಚು ಮಟ ಎಲ್ಲಾ ಜಗಳ ಹಚ್ಚಿ ಹಿಂಗ ಮಾತಾಡಿರ ಏನ್ ಮಾಡ್ಬೇಕು ನಾವು? ಆ ಬಾಡೆ ಒಬ್ಬ ನನ್ನ ಪುಣಿಗೆ ಫೋನ್ ಹಚ್ಚಾನ, ಅಲ್ಲ ಕಲ್ಲವನ್ ಫೋನ್ ಐತಿ ಹಚ್ಬೇಕಿಲ್ಲ, ಈ ರತ್ನವನ್ ಫೋನ್ ಐತಿ ಹಚ್ಬೇಕಿಲ್ಲ, ಈ ಗಿರ್ಜಕ್ಕನ್ ಫೋನ್ ಐತಿ ಹಚ್ಬೇಕಿಲ್ಲ, ಎಲ್ಲಾ ಬಿಟ್ಟು ನನಗ ಹಚ್ಚಾನ. ನನ್ನ ಗಂಡಲ್ಲಿ ಹೂಯಿ ಅಂತ ಜಗಳ ಮಾಡ ಮಾಡಾಕತ್ತಾನ. ಏನ್ ಮಾಡ್ಲಿ ಈಗ ನಾನು? ಈ ಜಯಕನ್ ಕರೆದ್ರೆ ಈಗ ಹಿಂಗ್ ಬಾಯಿ ಬಂದಂಗ ಮಾತಾಡ್ತಾಳ. ಚಕ್ಲಿ ಕೊಡಕಲ್ಲ. ಅಯ್ಯಯ್ಯ ಇದೇನಾಕಲ್ಲವ ಎಟ್ಟು ಕುಂಡ ಚಕ್ಲಿದ್ದು ಇವ, ಇದೇನ ಏಸ್ ಉಳಿಸಿರಲ್ಲ? ಹ್ಮ್ ಅದು ರುಚಿ ನೋಡಾಕ ಹೆಂಗಾಗ್ಯಾವ ಅಂತೇಳಿ ಒಂದ್ ಎರಡ್ ಬಾಯಾಗ ಹಾಕೊಂಡಿವೆ, ಎರಡ ಎರಡ್ ಚಕ್ಲಿ ತಿಂದೆ ಇವ, ನೀ ಕೊಟ್ಟಿದ್ದಿಷ್ಟ ಇವ ಅಟ್ಟು ಹಂಗದಾವ ನೋಡು. ನೀ ಏನೆಲ್ಲ ಖಾಲಿ ಮಾಡಿ ನನ್ನ ಮಾತಾಡ್ತೀಯಲ್ಲ, ತಗೋರೇವ ನಿನ್ ಚಕ್ಲಿ ತಗೋ, ಏನ್ ತಿಂದಾರಂಗ ಮಾಡ್ತೀಯಲ್ಲ ತಗೋ ತಗೋ. ರುಚಿ ಹಂಗಾಗ್ಯಾವ ಅಂತೇಳಿ ನೋಡಾಕ ರತ್ನ ಒಂದ್ ಎರಡ್ ಬಾಯಾಗ ಹಾಕೊಂಡ್ಲು, ನೀ ಏನೇವ ಎಲ್ಲ ಖಾಲಿ ಮಾಡಿ ನನ್ನ ಮಾತಾಡ್ತೀಯಲ್ಲ, ಅದಾವ ನೋಡಿ ನಿನ್ ಚಕ್ಲಿ, ಕಾನ್ಲಾರ್ ಚಕ್ಲಿ ನಾವು ಮಾಡ್ತೇವೆ ತಗೋರೇವ ದೀಪಾವಳಿಗೆ ಈಗ, ತಗೋ ತಗೋ ನಿನ್ ಚಕ್ಲಿ ತಗೋ.
ಅಲ್ಲ, ಕಲ್ಲವನು ತಿಂದಾಳ ಹಂಗ ಕುರುಮ್ ಕುರುಮ್ ಅಂತೇಳಿ. ಈಗ ನೋಡು ರತ್ನ ಒಂದ್ ಎರಡು ಬ್ಯಾಗ್ ಹಾಕೊಂಡ್ಲಂತಾಳು. ಈಕೇನೈಕಿ ಎಲ್ಲ ತಂದ್ ನನ್ನ ಮೇಲೆ ಹಾಕಿಡಲ್ಲ. ಮೊದ್ಲು ಈ ಜೈ ನನ್ ಕೂಡ ಮಾತಾಡುದಿಲ್ಲ. ಈಗ ನೋಡ್ ಮತ್ತೆ ಆಕಿ ಚಕ್ಲಿ ಎಲ್ಲ ನಾನ ಖಾಲಿ ಮಾಡಿ ನೆನ್ನರಂಗ ನನ್ನ ಹೆಸರು ಹೇಳ್ತಾಳೆ ಈಕಿ ಕಲ್ಲವ್ವ. ಅಯ್ಯಯ್ಯೋ, ಒಲಿ ಮೇಲೆ ಅನ್ನ ಕಿಟ್ಟಿದ್ಯಾ ಕಲ್ಲವ್ವ, ಉಕತ ಏನ್ ಮಾಡ್ತ? ಆಮೇಲೆ ಬರ್ತಾನ ತಗೋರ್ವ, ಕೆಲಸ ಐತಿ ನಂತಕ ಬರ್ತಾನಂತ ಆಮೇಲೆ. ಜೇಕ, ಏನಾರ ಒಂದ್ ಹೇಳೋಗ್ಬಾರ ಇವ ನನ್ ಗಂಡಗೀಗ. ನಾ ಏನ್ ಹೇಳಿ ಸುನಂದ ನಿನ್ ಗಂಡಗ? ನಿನ್ನ ಗಂಡವ ಏನಾರ ಹೇಳ್ಕೋಗು, ನಂದ ನನಗ್ ರಗಡ್ ಆಗೈತಿ. ನನ್ನ ಗಂಡ ಕರಿಯಾಕತ್ತಾನಲ್ಲಿ ಹೋಗ್ಬೇಕು. ಇನ್ನ ಏನ್ ಜಗಳ ಐತೆ ಏನೈತೆ ನೋಡ್ಬೇಕು ಮನಿಗೆ. ನೀ ಒಬ್ಬಕತ್ತಾಗ ಸರಿ ಇವ ಹೋಗ್ಬೇಕ್ ನಾನು. ನೀ ತಪ್ಪಿಸ್ಕೊಂಡು ಹೋದ್ರ ಬಿಡಾರ ರಜೆ ಅಕ್ಕ ನೀನ? ನಿಮ್ಮ ಮನೆಗೆ ಬರ್ತಾನ ನಾನು ಈಗ. ಎಲ್ಲಾರು ಅವ್ರವ್ರದ್ ನೋಡ್ಕೊಂಡು ಹೋದ್ರು, ನಾ ಬಿದ್ದಾಕಿಲ್ಲ ಕುಂತನಿ. ಒಬ್ಬಕೆರೆ ಎಬ್ಸಿಳ ನನ್ನ. ಏನ್ ಬಂತ ಇವಾಗತಿ ಇದು ನನ್ನ ಸೊಂಟ ಏನಾತ ಏನ, ಮನಿಗೆ ಹೋಗಿ ನೋಡ್ಬೇಕು.
ಹಾ ಹಾ ಅಕ್ಕ, ಮಸ್ತ್ ಆಗ್ಯಾವಕ್ಕ ಉಂಡಿ, ಭಾರಿ ಆಗ್ಯಾವ ನೋಡಿಕ್ಕ.
ಹೌದನ? ತಿನ್ನಪ್ಪ ತಮ್ಮ, ನೀ ತಿನ್ಲಂತ ಮಾಡ್ಸೇನಿ. ಹ್ಮ್, ಚಲೋ ಆಗ್ಯಾವಿಲ್ಲ, ಅಷ್ಟು ಸಾಕು, ತಿನ್ನಪ್ಪ ನೀನು. ಬರೇ ಉಂಡಿ ಅಟ್ಟ ತಿನ್ನಕ್ ಹೋಗ್ಬೇಡ. ಇನ್ನ ನೋಡಿಲ್ದ ಚಕ್ಕಲಿ ಅದಾವು, ಹಪ್ಪಳದಾವು, ಶಾಂಡಿಗೆ ಅದಾವು, ಹೋಳ್ಗಿ, ಬಜ್ಜಿ ಎಲ್ಲ ಮಾಡ್ಸೇನಿ ನಿನಗಾಗೆ. ಹ್ಞೂ, ಎಲ್ಲಾನು ತಿನ್ಬೇಕು ನೀನು.
ಹ್ಞೂ ಅಕ್ಕ, ಎಲ್ಲಾ ತಿಂತಾನಿ. ನನಗಂತ್ರು ಬಾಳ ಇಷ್ಟ ಆದ್ ನೋಡಕ್ಕ, ಮಸ್ತ್ ಮಾಡ್ಯಾರಕ್ಕ, ಭಾರಿ ಚಲೋ ಆಗ್ಯಾವು.
ಚಕ್ಕುಲಿ, ಶಾಂಡಗಿ, ಹೋಳಿಗೆ, ಕಡುಬು, ಬಜ್ಜಿ, ಉಂಡೆ ಇಷ್ಟು ಕುಂಡ ಐಟಮ್ ಮಾಡ್ಬಿಟ್ರಿ ಮನ್ಯಾಗ. ಏನ್ ಹಬ್ಬ ಐತೆ? ಹಬ್ಬ ಮುಗೀತಲ್ ಮೊನ್ನೆ, ಏನ್ ಇಷ್ಟ ಕುಂಡ ಮಾಡ್ಬಿಟ್ರಲ್ಲ?
ಏರಿ ಬರ್ರಿ ತಗ. ಹ್ಮ್ ಹೌದು, ಹಬ್ಬ ಮುಗೀತು ಮೊನ್ನೆ. ಆದ್ರೆ ಇವತ್ತ ನಾ ಮಾಡೇನಿ ಇವ್ನ. ಹ್ಮ್, ನನ್ ತಮ್ಮ ತಿನ್ಲಂತ ಹೇಳಿ ನಾನ ಮಾಡೇನಿ. ಹಂಗ್ಯಾಕ್ ಕಣ್ಣು ಬಿಟ್ಕೊಂಡ್ ನೋಡಕತ್ತೀರಿ? ದೃಷ್ಟಕ ತೌಕ ಮ್ಯಾಲೆ ಎತ್ರಿ ಕಣ್ಣು.
ಅಲ್ಲ, ಇಷ್ಟು ಕುಂಡ ಐಟಮ್ ನಿನ್ ತಮ್ಮಗೋಸ್ಕರ ಮಾಡಿಯಾ?
ಹ್ಮ್, ಮತ್ತ ನನ್ ತಮ್ಮಗಾಗೆ ಮಾಡೇನಿ. ಪಾಪ ನನ್ ತಮ್ಮ ನೋಡ್ರದ ಎಷ್ಟು ತಳ್ಳಗಾಗ್ಯಾನ. ಅವಂಗ ಯಾರು ಮಾಡ್ಕೊಡ್ತಾರ ಇಲ್ಲ, ಅದಕ್ಕ ಅಕ್ಕನ ಮನಿಗರ ಬಂದಾಗ ಎಲ್ಲಾ ತಿನ್ಲಿ ಅಂತ ಹೇಳಿ ನಾನ ಮಾಡೇನಿ.
ಹ್ಮ್ ಅಕ್ಕ, ನನ್ ಮ್ಯಾಲ ಎಷ್ಟ್ ಜೀವದಿ ಅಕ್ಕ ನೀನು.
ತಮ್ಮ ಅಳಾಕ್ ಹೋಗ್ಬೇಡಿಯಪ್ಪ, ಎದಕ್ ಅಳಾಕತ್ತಿ ನೀನು? ತಿನ್ನೀಗ, ನೀ ತಿನ್ಲಂತನ ಮಾಡೇನಿ ಅಷ್ಟುನು. ನೋಡಲ್ದ ಚಂದಗೆ ತಿನ್ನುಲೆ, ಚಂದಗೆ ಉಣ್ಣುಲೆ, ಎಷ್ಟು ತಳ್ಳಗಾಗಿ ನೋಡಿಯಪ್ಪ. ಹಂಗ ಸೊರಿಗೆ ಸಣ್ಣ ಆಗ್ಬಿಟ್ಟಿ, ನನಗ ನೋಡಾಕಾಗವಲ್ ನಿನ್ನ. ಅದಕ್ಕ ಇವನಷ್ಟುನು ಮಾಡೇನಿಯಪ್ಪ, ತಿನ್ನು ನೀನು.
ಸಣ್ಣ ಆನಿ ಮರಿಯಾಗೇನ್ ಮಗ, ಮತ್ತ ತೆಳ್ಳಗಾಗ್ಯಾನಂತ. ಹಂಗ ಸ್ವರಿಗೆ ಸಣ್ಣ ಆಗ್ಯಾನಂತ ನೋಡುದು. ಎತ್ತಾಗ ಸಣ್ಣ ಕಾಂತಿದ್ದ ನಾವು ಈಕಿಗೆ. ಈಕಿ ದೊಡ್ಡ ಆನಿ, ಅವ ಸಣ್ಣ ಆನಿ. ಅಕ್ಕ ತಮ್ಮ ಚಲೋ ಅದಾರ.
ಏನ ಅಂದ್ರಲ್ರಿ?
ಆ ಏನಿಲ್ಲ ಏನಿಲ್ಲ. ಏ, ಆ ಬಜ್ಜಿ ನೋಡಿರ ಬಾಯಾಗ ನೀರ್ ಬರಕತ್ತಾವು. ಸರಿ ಇಲ್ಲೇ ನಾನೊಂದ್ ತಗೋತೀನಿ.
ಸರಿ ರೀ, ಸರಿ, ದೂರ ಸರಿ ರೀ.
ಏ ಯಾಕ? ನಾ ಒಂದ್ ಬಜ್ಜಿ ತಗೋತೇನ್ ಸರಿ.
ಇಲ್ಲ, ಸರಿಂಗಿಲ್ಲ ನಾನು. ನಿಮಗೆಲ್ಲ ಅವ್ನು ಮಾಡಿದ್ ನಾನು. ನನ್ನ ತಮ್ಮ ತಿನ್ಲಂತ ಹೇಳಿ ಮಾಡೇನಿ ನಾನು. ಪಾಪ ನನ್ನ ತಮ್ಮ ತಿನ್ಲಂತ ಹೇಳಿ ಮಾಡಿರ ಕೈ ಹಾಕಕ್ ಬಂದಾರ ನಡಕ. ಹ್ಮ್, ಎಲ್ಲ ನೀವ ತಿನ್ಬಿಡ್ರಿ, ಅವಂಗಂತ ಮಾಡೇನಿ, ನೀವು ತಿನ್ರಿ. ಕೊಡುದಿಲ್ಲ ನಾನು. ನನ್ನ ತಮ್ಮಗ್ ಮಾಡೇನಿ, ಅಷ್ಟು ಅವ ತಿನ್ಬೇಕದ್ರಾಗ. ಹಾ, ಒಂದನ್ನು ಯಾರಿಗೂ ಕೊಡುದಿಲ್ಲ ನಾನು.
ಅಲ್ಲ, ಅಷ್ಟೆಲ್ಲ ಮಾಡಿ ಒಂದ್ ಬಜ್ಜಿ ತಗೊಂಡ್ರ ಕಡಿಮೆ ಆಕತ್ತೆ ಅವಂಗ.
ಹ್ಮ್ ಹೌದ್, ಮತ್ತ ಅವಂಗಂತ ಮಾಡೇನಿ ಅಷ್ಟುನು, ಅಷ್ಟು ಅವ ತಿನ್ಬೇಕ, ಕೊಡುದಿಲ್ಲ ನಿಮಗ. ಬೇಕಂದ್ರ ಬೇರೆ ಮಾಡಿಸ್ಕೊಂಡ್ ತಿನ್ನೋಗ್ರಿ ನೀವು.
ಮಸ್ತ್ ಆಗ್ಯಾವಕ್ಕ.
ಇಲ್ಲಿ ನಾನು ನನ್ನ ಹೆಂಡತಿ ಬಜ್ಜಿಗೆ ಜಗಳ ಮಾಡಕತ್ತೇವಿ. ಮಗ ಇವ ಹಂಗ ತಿಂದು ತಿಂದು ಮಸ್ತಾಗ್ಯಾವಕ್ಕ ಮಸ್ತಾಗ್ಯಾವಕ್ಕ ಅಂತಾನ. ನೋಡ್ರಿ ಏನ್ ಮಾಡ್ತೀರಿ, ನನ್ನ ಮನ್ಯಾಗ ಅದು ನನ್ನ ಮನ್ಯಾಗ ನಾ ತಂದಿದ್ ಸಂತಿಲೆ ಮಾಡಿದ್ದು ಬಜ್ಜಿ ನನ್ನ ತಿಂದು ಕೊಡುವಾಳ ನನ್ನ ಹೆಂಡತಿ.
ಏರಿ ಈಗೇನ ಸುಮ್ನೆ ಇರ್ತೀರ ಇಲ್ಲ ನೀವು? ನನ್ನ ತಮ್ಮನ್ ತಿಂದು ಕೊಡ್ತೀರಾ ಇಲ್ಲ? ಸುಮ್ನೆ ಇದ್ರೆ ಸರಿ ಈಗ, ಇಲ್ಲ ಅಂದ್ರ ದೊಡ್ಡ ಜಗಳ ಆಕತ್ ನೋಡ್ರಿ ಈಗ.
ಹೊಗ್ಗು ಮಾರಯ್ಯ, ಯಾವಂಗ್ ಬೇಕಾಗಿತ್ತಿದ್ದು ದಿನಾ ಒಂದು ಜಗಳ ಮಾಡ್ಕೊಂತ ನಿಂದ್ರದು. ನಾನ ಸುಮ್ಮನೆ ಇದ್ಬಿಡ್ತೇನತ್ತಾಗ. ಬಜ್ಜಿ ಇಲ್ಲೋ ತಿಂದ್ರ ತಿನ್ವಾಲ, ತಿಂದ್ ತಿಂದ ಹೊಟ್ಟೆ ಕಡಿಲ ಒಂದು.
ಹ್ಮ್ ಹಿಂಗ ಮಾಡ್ಬೇಕು ಇವ್ರಿಗೆ. ಬಂದಾಗಿಂದ ನೋಡಕತ್ತೇನ್ ನಾನು, ನನ್ನ ತಮ್ಮಗ ಒಟ್ಟ ಸೇರೆ ಕೊಡ್ವಲ್ರು, ಏನ್ ಒಂದ್ ತಿಂದ್ ಕೊಡ್ವಲ್ರು, ಉಂಡ್ ಕೊಡ್ವಲ್ರು. ನಾನು ನನ್ನ ತಮ್ಮ ತಿನ್ಲಂತೇಳಿ ಮಾಡಿರ ಬಂದಾರಿ ನೋಡಿ, ಒಂದ ಒಂದ್ ಬಜ್ಜಿ ಕೊಡಂತೇಳಿ, ಒಂದ್ ಬಜ್ಜಿ ಅನ್ನೋದ ಹಿಂದಾಗಡೆ ಚಕ್ಕಲಿ ಹೋಳ್ಗಿ ಅಂತೇಳಿ ಎಲ್ಲ ತಿನ್ನುದು.
ಹ್ಮ್.
ನೀ ತಿಂತಮ್ಮ, ತಿನ್ನುತ್ತಮ್ಮ ನೀನು. ಏರಿ ಅಲ್ಲೇನ್ ನೋಡಕತ್ತೀರಿ? ಅತ್ತ ನೋಡಕೋಬೇಡ್ರಿ, ಪಾಪ ನನ್ನ ತಮ್ಮ ತಿನ್ನಕತ್ತಾನ, ಇತ್ತ ಹೊಳ್ರಿ ನೀವು.
ಸೊಸಿ ಸೊಸಿ ಒಂದ್ ಕಪ್ ಚಾ ತಗೊಂಬಾವ.
ಹ್ಞೂ ರೀ ಮಾವಾರ.
ಯವ್ವ ನನ್ನ ನಡನ, ಯವ್ವ ನಡ ಮುರಿದ್ಲ ಯವ್ವ, ಎತ್ರಿ ಈಕಿನ ಏ ಸೋಗ್ಲಡಿ ಎದ್ದೇಳ ಮ್ಯಾಲ, ಎದಕ್ ಬಿದ್ದಿಂಗ ದನ ಬಿದ್ದಂಗ.
ಸೌಜನ್ಯ ಏನಾತ್ವಾ, ಹಿಂಗ್ಯಾಕ್ ಬಿದ್ದಿ?
ಮಾವಾರ, ನನ್ನ ನಡ್ಯಾಕ ಬರುವಲ್ರಿ, ಶಕ್ತಿನ ಇಲ್ದಂಗ ಆಗೇತ್ರಿ ಮಾವಾರ.
ಯವ್ವ ನನ್ನ ನಡನ ನಡ ಮುರಿದೆಲ್ಲ ಸೋಗ್ಲಾಡಿ, ನಿನಗೇನಾಗೈತೆ ದಾಡಿ ಬಂದಕಿನ ಮ್ಯಾಲ್ ಬಿದ್ದೆಲ್ಲ ಹಂಗ?
ಸೌಜನ್ಯ ಏನಾಗೈತ್ವಾ, ಹಿಂಗ್ಯಾಕ್ ಬಿದ್ದಿ ನೀನು? ಹ್ಮ್.
ಮಾವಾರ, ಮೈಯಾಗೇನು ಶಕ್ತಿನ ಇಲ್ದಂಗ ಆಗೇತ್ರಿ ಮಾವಾರ. ಮುಂಜಾನೆ ಆಗಿಂತ್ರ ಅಡ್ಗಿ ಮಾಡಿ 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 ಸಾಕಾಬಿಟ್ಟತ್ರಿ ಮಾವಾರ ನನಗ. ನೀವ ಚಾ ಕೇಳಿದ್ರಲ್ರಿ, ಹಾಕೊಂಡ್ ಬನ್ಯಾರಿ, ನನಗ ನಿಂದ್ರಾಕ ಆಗಿಲ್ರಿ. ಅದಕ್ಕ ಅತ್ತಿಯಾರ ಮೇಲೆ ದಪ್ಪಂದ್ ಬಿದ್ಬಿಟ್ನ್ರಿ.
ಏನಿನ ನಿನ್ನ ಮಾರ್ಯಾಗನ ಬೀಳೋದ್ ಬಿದ್ದಿ, ನೆಲಕ್ಕರ ಬೀಳ್ಬೇಕಿಲ್ಲ, ನನ್ನ ಮ್ಯಾಲ್ ಬಿದ್ದಿ ನನ್ನ ನಡ ಹೋತ ಎಲ್ಲಿ ನೆಗತನ ನೆಲ ನಡ.
ಅಲ್ರಿ ಅತ್ತಿಯಾರ, ಶಕ್ತಿ ಇಲ್ಲ ನಾ ಬಿದ್ದೇನ್ರಿ, ಮತ್ ನೋಡ್ಕೊಂಡ್ ಬೀಳೇನ್ರಿ ನಾನು? ನೆಲ ಎಲ್ಲೈತಿ ನೀವ್ ಎಲ್ಲದಿರಿ ಅಂತೇಳಿ ನೀವು ದಾರ್ಯಾಗ ನಿಂತ್ರ ನಾ ಏನ್ ಮಾಡ್ಬೇಕ್ರಿ? ಅಷ್ಟಕ್ಕೂ ಇಷ್ಟೆಲ್ಲ ಆಗಿದ್ದು ನಿಮ್ಮಿಂದನ ರೀ ಅತ್ತಿಯಾರ. ನೀವ ಅಲ್ಲನ್ರಿ ಮುಂಜಾನಾಗಿಂದ ನನ್ನ ಕಡೆ ಅಡ್ಗೆ ಮಾಡಿಸ್ತಾರ. ಕಡುಬ್ ಮಾಡು, ಕರ್ಚಿಕಾಯಿ ಮಾಡು, ಹೋಳ್ಗಿ ಮಾಡು, ಚಕ್ಲಿ ಮಾಡು, ಬಜ್ಜಿ ಮಾಡು, ಸಂಡಿಗೆ ಕರಿ, ಅದನ್ ಮಾಡು ಇದನ್ ಮಾಡು ಅಂತೇಳಿ ಮಾಡ್ಸಿದ್ರಿ ಅತ್ತಿಯಾರ. ನನ್ನ ಶಕ್ತಿ ಎಲ್ಲ ಹೋಗ್ಬಿಟ್ಟತ್ರಿ ಈಗ. ಮತ್ತೆ ನನ್ನ ಬೈತೀರೇನ್ರಿ ಅತ್ತಿಯಾರ, ನೋಡ್ಕೊಂಡ್ ಬೀಳ್ಬೇಕಿಲ್ಲ ಅಂತೇಳಿ?
ಅಂದ್ರ ಇದನ್ನೆಲ್ಲ ಮಾಡಿದ್ದು ನೀ ಮತ್ತೆ ಅಲ್ಲ ಅನ್ವಾ?
ಅಲ್ರಿ ಮಾವಾರ, ನಾ ಮಾಡೇನ್ರಿ.
ಇಟ್ಲಲ್ ಪಾಪಿ ತಿಂಗ್ ನಾ ಮಾಡೇನಂತ ಹೇಳಿ ಅವ್ರನ್ನ ಒಂದ್ ಬಜ್ಜಿನೂ ತಿನ್ನಕ್ ಬಿಟ್ಟಿದ್ದಿಲ್ಲ ನಾನು. ಈಗ ಅವ್ರು ನನ್ ಸುಮ್ನೆ ಬಿಡ್ತಾರ? ಅದು ಆಕೆ ಮಾಡ್ಯಾಳ್ರಿ ಸೋಗ್ಲಾಡಿನ, ಆದ್ರೆ ನಿಂತು ಮಾಡ್ಸಿದ್ದು ನಾನು, ಅದಕ್ಕ.
ಅಲ್ಲ, ನಾನು ಸಂತಿ ತಂದಿಟ್ಟವ ಮಾಡ್ದಕ್ಕೆ ನನ್ ಸೊಸಿ ನನ್ನ ಒಂದು ಬಜ್ಜಿ ತಿಂದು ಕೊಡ್ಲಿಲ್ಲ ನೀನು.
ಈಗ ಏನಾಗೈತ್ರಿ ನಿಮಗ್ ಬಜ್ಜಿ ಇಲ್ಲ? ಕೊಡ್ತೀನಿ ತಡ್ರಿ.
ಇಷ್ಟೊತ್ತನ ನಾಟಕ ಮಾಡಿ ಈಗ ಬಜ್ಜಿ ಕೊಡ್ತೇನಂತಿ ನನಗ? ಹಾ ನಿನ್ನ.
ಇವ್ವ ಎಷ್ಟ್ ಸಿಟ್ಟು ಬಂದೈತಿ ಇವ ಇವ್ರಿಗೆ, ಇದೊಂದ್ ಹಾಳಾದ್ ನಡ ಈಗ ಮುರಿಬೇಕಾ ನನ್ ಸೊಸಿ? ಹೇಳಾಕ ಬರ್ವಲ್ದಲ್ಲಿ ಇವ, ಏನ್ ಮಾಡ್ಲಿ?
ನನ್ನ ಮನ್ಯಾನ ಬಜ್ಜಿ ನನಗ ತಿಂದು ಕೊಡ್ಲಿಲ್ಲ ನೀನ. ಮಾಡ್ತಾನ ತಡಿ ನಿನ್ನ, ತಡಿ ತಡಿ ಒಂದಿಟ.
ಈಗ ನನ್ ಸೊಸಿ ನಡ ಮುರ್ದಾಳ, ಇಲ್ಲೇ ಕುಂತ್ನಿ ಅಂದ್ರೆ ಇವ್ರು ನನ್ನ ಕೈಕಾಲ ಮುರಿದ್ ಬಿಡ್ತಾರ. ಪಾರಕ್ಕ ಎಸ್ಕೇಪ್.
ಎಲ್ಲಿ ಹೋಕ್ಕಿ ಹೋಗ್ನಿ, ಬರ್ತಾನೆ ಹಿಂದಿಂದ.
ಆಹಾ, ಮಸ್ತ್ ಆಗ್ಯಾವಲ್ಲ, ಕರುಮ್ ಕುರುಮ್ ಅನ್ನಕತ್ತಾವ್ ಇಕ್ಕ. ಈ ಚಕ್ಕಲಿ ಅಂತೂ ಮಸ್ತ್ ಆಗ್ಯಾವ ನೋಡು.
ಅಲ್ಲ, ಇಲ್ಲಿ ಬಿದ್ದು ಉಳ್ಳಾಡಿ ಅವ್ರ ಅಕ್ಕ ಮಾವ ಇಟ್ಟು ತನ ಜಗಳ ಮಾಡಿದ್ರು ಇವ್ರಿಗೇನ್ ಖಬರ ಇಲ್ಲ, ಬರೀ ತಿನ್ನದೊಂದ ಮಾಡಕತ್ತಾರ ಅವ್ರು. ಹ್ಮ್, ಚಲೋ ಅದಾರ, ಅಕ್ಕನಿಗೆ ತಕ್ಕ ತಮ್ಮ ನೋಡಿ ಅವ್ರು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡ್ರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ, ನೀವು ಸಬ್ಸ್ಕ್ರೈಬ್ ಮಾಡ್ರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ. Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.